ಎಷ್ಟು ಮನೆಗಳು?
ರೋಡ್ಗೆ ಹೋಗಿದ್ದಮ್ಮ.
ಅಲ್ಲೇ 12 ಮನೆ ಇತ್ತು.
12 ಮನೆಗಳು.
ಹಾಂ.
12 ಮನೆಗಳು ಇತ್ತು. ಅವ್ರು ನಿಮ್ ತಂದೆ ಏನ್ ಕೆಲಸ ಮಾಡ್ತಿದ್ರು?
Police madam, ಜೊತೆದಾರು.
police Department ಅಲ್ಲಿ ಇದ್ರು. ಅವರು ದುಡ್ದಿರ್ತಾರೆ.
ಜೇಮ್ಸ್. ಜೇಮ್ಸ್
ಜೇಮ್ಸ್ ಅಂತ ಅವರು ದುಡ್ದಿರ್ತಾರೆ. ಸರಿ, ಈಗ ನೀವು ಭಾಗ ಮಾಡ್ಕೊಂಡ್ರಿ, ಅಮ್ಮನ ಹೆಸರಿಗೆ ಏನ್ ಭಾಗ ಇಟ್ರಿ? ಅವ್ರು ಬದುಕ್ಬೇಕು ತಾನೆ, ಅವರಿಗೆ ಏನ್ ಭಾಗ ಇಟ್ರಿ?
ಇವರು
ನನ್ಗೆ ಆನ್ಸರ್ ಮಾಡ್ರಿ. ಅವ್ರಿಗೆ ಏನ್ ಭಾಗ ಕೊಟ್ಟಿದ್ದೀರಿ? ಏನು ಇಲ್ಲ, ಏನಿಲ್ಲ ತಾನೆ, ಹೌದಲ್ವಾ?
ಇವರು
ಅದು ಕ್ಯಾನ್ಸಲ್ ಮಾಡ್ಸೋಣ. ನಾವು ಕೋರ್ಟಿಗೆ ಹಾಕ್ಬಿಟ್ಟು ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಕೋರ್ಟಿಗೆ ಹಾಕ್ತೀವಿ. ಅವ್ರದ್ದು ಏನಿದೆ ಅದು ಅವ್ರ ಹೆಸರಿಗಿರ್ಲಿ, ಅವ್ರ ಸತ್ತ ನಂತರ ನೀವು ಭಾಗ ಮಾಡ್ಕೊಳ್ಳಿ. ಹಾಗೆ ಮಾಡ್ತೀವಿ. ನಾಳೆಲ್ಲ ನೀವು ಆಫೀಸಿಗೆ ಬರ್ಬೇಕು.
ಹೌಸಿಂಗ್ ಬೋರ್ಡಿಂದ ಯಾಕೆ
ಅದೊಂದೇ ಮೇಡಮ್.
AC ಕೋರ್ಟಿಗೆ ನಾವು ರೆಫರ್ ಮಾಡ್ತೀವಿ.
ಬಂದರು? ಹೌಸಿಂಗ್ ಬೋರ್ಡಿಂದ ಯಾಕೆ ಬಂದರು?
ಅವ್ರದೀಗ
ಮನೆ ಕಟ್ಟಬೇಕು.
ಅದೇನಿದೆ ದಾಖಲೆಲ್ಲ ತಗೊಂಡು ಆಫೀಸಿಗೆ ಬರ್ಬೇಕು ಸರ್.
ಹಾಂ, ಮನೆ
ಸರಿ ಮೇಡಮ್,
ನಾನು ನೋಡ್ತೀನಿ, ಮಾಡ್ತೀನಿ.
ಉಳಿಸಿ
ಮೇಡಮ್ ಆಯ್ತು.
ಮತ್ತೆ ನೋಡಿ, ಆಗ ತನಕ ಈ ಅಮ್ಮನಿಗೆ ಏನು ತೊಂದರೆ ಆಗ್ಬಾರ್ದು.
ದುಡ್ಡೆಲ್ಲ ತಗೊಂಡು.
ಈಗ ಅವ್ರು ಮಹಜರ್ ಮಾಡ್ತಾರೆ, ಪೊಲೀಸರು ಅಂಡರ್ಟೇಕಿಂಗ್ ಎಲ್ಲ ತಕೊಳ್ತಾರೆ.
ಆಯ್ತು ಮೇಡಮ್, ಆಯ್ತು. ಸರಿ ಮೇಡಮ್, ಓಕೆ ಮೇಡಮ್,
ನಿಮ್ಮ ಹೆಂಡತಿಗಳೆಲ್ಲ ನಿಮ್ಗೆ ಏನಾದ್ರೂ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೂ ನಿಮ್ಮ ಮೇಲೆ ಆಕ್ಷನ್ ತಕೊಳ್ತೀವಿ.
ಆಯ್ತು ಮೇಡಮ್, ಆಯ್ತು ಮೇಡಮ್.
ಅರ್ಥ ಆಯ್ತಾ? ಇಷ್ಟೆಲ್ಲ ಈಗ ಮಾಡಿದ್ದೀರಿ.
ಏನಮ್ಮ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಮನುಷ್ಯ ಆಸ್ತಿಗೋಸ್ಕರ ಹಣಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದರೂ ಇಳಿತಾನೆ. ಸಂಬಂಧವನ್ನೂ ಕೂಡ ಆತ ಹಿಂದೆ ಮುಂದೆ ನೋಡೋದಿಲ್ಲ. ಹೆತ್ತ ತಾಯಿ, ಹೆತ್ತ ಅಪ್ಪ ಅಥವಾ ಇನ್ಯಾವುದೋ ಸಂಬಂಧ, ಅದು ಯಾವುದನ್ನೂ ಕೂಡ ಆತ ಗಣನೆಗೆ ತೆಗೆದುಕೊಳ್ಳೋದಿಲ್ಲ ಈ ಆಸ್ತಿ ಮತ್ತು ದುಡ್ಡು ಅಂತ ಬಂದಾಗ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂಥದ್ದೇ ಒಂದು ಘಟನೆ ಇದೀಗ ತುಮಕೂರು ಭಾಗದಲ್ಲಿ ನಡೆದಿದೆ. ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲೇನಾಗಿದೆ ಅಂದ್ರೆ, ಆ ತಾಯಿಯ ಹೆಸರಲ್ಲಿ ಹೆಚ್ಚು ಕಡಿಮೆ 12 ಮನೆ ಇರುತ್ತೆ, ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇರುತ್ತೆ. ಅದೆಲ್ಲವನ್ನು ಕೂಡ ತನ್ನ ಹೆಸರಿಗೆ ಮಾಡ್ಕೊಳ್ಬೇಕು, ತಾನು ಕಬಳಿಸಬೇಕು ಎನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ತನ್ನ ತಾಯಿಗೆ ಹೆಚ್ಚು ಕಡಿಮೆ 80 ವರ್ಷ ವಯಸ್ಸಾಗಿರುತ್ತೆ, ನಡೆಯೋದಕ್ಕೂ ಕೂಡ ಆಗದಂಥ ವಯಸ್ಸು. ತನ್ನ ತಾಯಿಯ ವಯಸ್ಸನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳದೆ ಆ ಮಗ ತನ್ನ ತಾಯಿಯನ್ನ ಬರೋಬ್ಬರಿ 11 ತಿಂಗಳುಗಳ ಕಾಲ ಕತ್ತಲ ಕೋಣೆ ಒಳಗಡೆ ಗೃಹ ಬಂಧನದಲ್ಲಿ ಇಟ್ಟುಬಿಟ್ಟಿದ್ದ. ಗೇಟಿಗೆ ಬೀಗ ಹಾಕಿ, ಮನೆಗೆ ಬೀಗ ಹಾಕಿ ಕೊನೆಗೂ ಆ ತಾಯಿಯನ್ನ ರಕ್ಷಿಸಲಾಗಿದೆ. ಸದ್ಯ ಇಡೀ ರಾಜ್ಯಾದ್ಯಂತ ಆ ಮಗ ಮತ್ತು ಸೊಸೆಗೆ ಜನ ಚೀಮಾರಿಯನ್ನ ಹಾಕ್ತಾ ಇದ್ದಾರೆ. ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುವ ಹಂತಕ್ಕೆ ಹೋಗ್ಬಿಟ್ರಾ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಬಂಧುಗಳೇ, ಏನು ಘಟನೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ವೃದ್ಧೆಯ ಹೆಸರು ಪಂಚಾಕ್ಷರಮ್ಮ ಅಂತ, 80ರಿಂದ 81 ವಯಸ್ಸಿನ ಆಸುಪಾಸು. ಈ ಹಿಂದೆ ಬಹಳ ಚೆನ್ನಾಗಿ ಅವ್ರ ಲೈಫನ್ನ ಲೀಡ್ ಮಾಡಿದಂಥವ್ರು. ಕಾರಣ, ಸರ್ಕಾರಿ ಹುದ್ದೆಯಲ್ಲಿದ್ರು, CDPO ಆಗಿದ್ರು, ಚೈಲ್ಡ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಆಫೀಸರ್, ಒಂದೊಳ್ಳೆ ಹುದ್ದೆ. ಈ ಹಿಂದೆ ಅವರಿಗೆ ಬೇಕಾದಷ್ಟು ಸಂಬಳವೂ ಕೂಡ ಬರ್ತಾ ಇತ್ತು. ಅವರ ಗಂಡ ASI ಆಗಿ ಕೆಲಸ ಮಾಡ್ತಾ ಇದ್ರು, ಅವರಿಗೂ ಕೂಡ ಒಳ್ಳೆ ಸಂಬಳ ಬರ್ತಾ ಇತ್ತು. ಗಂಡ ಹೆಂಡತಿ ಬಹಳ ಚೆನ್ನಾಗಿ ದುಡಿಮೆ ಮಾಡಿದ್ರು. ಜೊತೆಗೆ ಅವರ ಹಿಂದಿನ ಒಂದಷ್ಟು ಆಸ್ತಿ ಪಾಸ್ತಿಯೂ ಕೂಡ ಇತ್ತು. ಅದೆಲ್ಲವನ್ನು ಕೂಡ ಒಟ್ಟಾಕಿ ಮುಂದೆ ಮಕ್ಕಳಿಗಾಗುತ್ತೆ ಎನ್ನುವ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಒಂದು 12 ಮನೆ ಮಾಡಿದ್ದಾರೆ. ಜೊತೆಗೆ ಬೇಕಾದಷ್ಟು ಆಸ್ತಿ ಪಾಸ್ತಿ, ಚಿನ್ನ, ಒಡವೆ ಅಂಥದ್ದೆಲ್ಲವನ್ನು ಕೂಡ ಮಾಡಿಟ್ಟಿದ್ದಾರೆ. ಈ ಪಂಚಾಕ್ಷರಮ್ಮ ರಿಟೈರ್ಡ್ ಆದ ಬಳಿಕ ಒಳ್ಳೆ ಹುದ್ದೆಯಲ್ಲಿ ಇದ್ದಂಥ ಕಾರಣಕ್ಕಾಗಿ ಹೆಚ್ಚು ಕಡಿಮೆ 50,000ದಷ್ಟು ಪೆನ್ಷನ್ ಕೂಡ ಈ ಪಂಚಾಕ್ಷರಮ್ಮಗೆ ಬರುತ್ತಂತೆ.
ಈ ಪಂಚಾಕ್ಷರಮ್ಮ ಗಂಡ ತೀರ್ಕೊಂಡಿದ್ದಾರೆ. ಇರೋದು 4 ಜನ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಹಾಗೆ ಇಬ್ಬರು ಗಂಡು ಮಕ್ಕಳು ಇದ್ದಾರೆ. ಪಂಚಾಕ್ಷರಮ್ಮ ಈಗಲೇ ಎಲ್ಲ ಆಸ್ತಿಯನ್ನು ಕೂಡ ಮಕ್ಕಳ ಹೆಸರಿಗೆ ಮಾಡಿಬಿಟ್ರೆ ಕೊನೆಗೆ ನನ್ನನ್ನ ಬೀದಿಗೆ ತಳ್ಳಿಬಿಡ್ತಾರೆ ಅಂತ ಯಾರಿಗೂ ಕೂಡ ಆಸ್ತಿ ಪಾಸ್ತಿಯನ್ನ ಅವರ ಹೆಸರಿಗೆ ಮಾಡಿರಲಿಲ್ಲ. ಅದರ ಬದಲಾಗಿ ಎಲ್ರಿಗೂ ಕೂಡ ಭಾಗ ಮಾಡಿ ಕೊಡಲಾಗಿತ್ತಷ್ಟೇ. ಅದರ ಡಾಕ್ಯುಮೆಂಟ್ ಮೂಲಕ ಅವರ ಹೆಸರಿಗೆ ವರ್ಗಾವಣೆ ಮಾಡಿರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಪಂಚಾಕ್ಷರಮ್ಮನನ್ನ ಆ 4 ಜನ ಮಕ್ಕಳಲ್ಲಿ ಮನೆ ಕರ್ಕೊಂಡು ಬಂದಿದ್ದು ಸುರೇಶ್ ಎನ್ನುವಂತ ಮಗ. ಸುರೇಶ್ ಪತ್ನಿ ಆಶಾ, ಅಂದ್ರೆ ಪಂಚಾಕ್ಷರಮ್ಮ ಸೊಸೆಯ ಹೆಸರು ಆಶಾ. ಈ ಸುರೇಶ್ ಮತ್ತೆ ಆಶಾ ಅತಿ ಆಸೆಯ ಕಾರಣಕ್ಕಾಗಿ ಅಷ್ಟೂ ಆಸ್ತಿಯನ್ನ ಕಬಳಿಸುವಂತ ಉದ್ದೇಶದಿಂದ ಅಥವಾ ತನ್ನ ತಾಯಿಯಲ್ಲಿ ಇರುವ ತಾಯಿಯ ಹೆಸರಲ್ಲಿ ಇರುವಂತಹ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡ್ಕೊಳ್ಬೇಕು ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಈ ಪಂಚಾಕ್ಷರಮ್ಮನನ್ನ ಹೆಚ್ಚು ಕಡಿಮೆ 11 ತಿಂಗಳಿಂದ ಗೃಹ ಬಂಧನದಲ್ಲಿ ಇಟ್ಟುಬಿಟ್ಟಿದ್ದಾರೆ. ಮನೆಯಿಂದ ಆಚೆ ಹೋಗಿಬಿಟ್ರೆ ಬೇರೆ ಮಕ್ಕಳು ಹೆಸರನ್ನ ತಮ್ಮ ಹೆಸರಿಗೆ ಆಸ್ತಿ ಮಾಡ್ಕೊಂಡು ಬಿಡಬಹುದು ಎನ್ನುವ ಕಾರಣಕ್ಕಾಗಿಯೋ ಅಥವಾ ಇನ್ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಹೆಚ್ಚು ಕಡಿಮೆ 11 ತಿಂಗಳಿಂದ ಪಂಚಾಕ್ಷರಮ್ಮಗೆ ಹೊರಗಡೆ ಹೋಗೋದಿಕ್ಕೆ ಬಿಟ್ಟಿಲ್ಲ. ಕತ್ತಲ ಕೋಣೆ ಒಳಗಡೆ ಕೂಡ ಹಾಕಿ ಬಿಟ್ಟಿದ್ದಾರೆ. ಪಾಪ ಪಂಚಾಕ್ಷರಮ್ಮ ವಯಸ್ಸಿದ್ದಂಥ ಸಂದರ್ಭದಲ್ಲಿ ಒಳ್ಳೆ ಕೆಲಸ ಮಾಡಿದಂಥವ್ರು, ಬೇಕಾದಷ್ಟು ಹಣವನ್ನು ದುಡಿಮೆ ಮಾಡಿದಂಥವ್ರು, ಒಳ್ಳೆ ಲೈಫ್ ಲೀಡ್ ಮಾಡಿದಂಥವ್ರು. ಅವರ ಈ ಸಂದರ್ಭದಲ್ಲಿ ಅಂದ್ರೆ ಇಳಿ ವಯಸ್ಸಿನ ಸಂದರ್ಭದಲ್ಲಿ ಅದ್ಭುತವಾದಂಥ ಲೈಫನ್ನು ಲೀಡ್ ಮಾಡಬೇಕಿತ್ತು. ಯಾಕಂದ್ರೆ ಅಷ್ಟು ವರ್ಷಗಳ ಕಾಲ ಪಾಪ ಬಹಳ ಕಷ್ಟಪಟ್ಟಿದ್ದಾರೆ. ಆದರೆ ಕೊನೆಯ ದಿನಗಳಲ್ಲೇ ಪಂಚಾಕ್ಷರಮ್ಮನ ಪರಿಸ್ಥಿತಿ ಈ ರೀತಿಯಾಗಿ ಆಗಿಬಿಟ್ಟಿತ್ತು. ಕೊನೆಗೆ ಈ ವಿಚಾರ ಅಕ್ಕಪಕ್ಕದವರ ಗಮನಕ್ಕೆ ಬಂದಿದೆ. ಪಕ್ಕದ ಮನೆಯವರೊಬ್ಬರು ಸೀದಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಅಲ್ಲಿಂದ ಸಖಿ ಕೇಂದ್ರದ ಗಮನಕ್ಕೂ ಕೂಡ ಬಂದಿದೆ. ಅವರು ತಕ್ಷಣವೇ ಸ್ಥಳಕ್ಕೆ ಹಾಜರಾಗಿದ್ದಾರೆ. ಅವರು ಬಂದು ಪರಿಶೀಲನೆ ಮಾಡಿ ನೋಡಿದಾಗ ವಸ್ತುಸ್ಥಿತಿ ಏನು ಅನ್ನೋದು ಅವರಿಗೆ ಅರ್ಥ ಆಗಿದೆ. ಮನೆಯ ಗೇಟ್ಗೆ ಬೀಗವನ್ನು ಹಾಕಲಾಗಿತ್ತು, ಮನೆಗೂ ಕೂಡ ಬೀಗ ಹಾಕಲಾಗಿತ್ತು. ಅದೆಲ್ಲವನ್ನು ಕೂಡ ಓಪನ್ ಮಾಡಿಸಿ ನೋಡಿದಾಗ ಒಳಗಡೆ ಪಂಚಾಕ್ಷರಮ್ಮ ಪಾಪ ನಡೆದಾಡೋದಕ್ಕೂ ಕೂಡ ಆಗದಂತ ಪರಿಸ್ಥಿತಿಯಲ್ಲಿದ್ರು. ಕೊನೆಗೆ ಅವರನ್ನ ಸಖಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಯಿತು. ಅಲ್ಲಿ ಅವರಿಗೆ ಹೆಚ್ಚು ಕಡಿಮೆ 2 ದಿನಗಳ ಕಾಲ ಚಿಕಿತ್ಸೆಯನ್ನು ನೀಡಲಾಯಿತು. ಅದಾದ ಬಳಿಕ ಅಲ್ಲಿ ಮಕ್ಕಳಿಗೆ ಫೋನ್ ಮಾಡ್ತಾರೆ, ಯಾರಾದ್ರೂ ಇವ್ರನ್ನ ಕರ್ಕೊಂಡು ಹೋಗ್ತೀರಾ ಅಂತ. ಆದ್ರೆ ಯಾವ ಮಕ್ಕಳು ಕೂಡ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಮುಂದೆ ಬರಲಿಲ್ಲ. ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಕೊನೆಗೆ ಈ ವಿಚಾರವನ್ನ ನ್ಯಾಯಾಧೀಶರ ಗಮನಕ್ಕೆ ತರಲಾಯಿತು. ಮಹಿಳಾ ನ್ಯಾಯಾಧೀಶೆ ಒಬ್ಬರು ಅವರ ನೇತೃತ್ವದಲ್ಲಿಯೇ ಪಂಚಾಕ್ಷರಮ್ಮನನ್ನ ಸುರೇಶ್ ಎನ್ನುವಂತ ಆ ಮಗನ ಮನೆಗೆ ಕರ್ಕೊಂಡು ಬರಲಾಯಿತು. ಅಲ್ಲಿ ಅವ್ರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ್ರು. ಏನು ಎತ್ತ ಅಂತ ಹೇಳಿ ಎಲ್ಲವನ್ನೂ ಕೂಡ ವಿಚಾರಿಸಿದ್ರು. ಅಂದ್ರೆ ಇಬ್ಬರನ್ನೂ ಕೂಡ ಮುಖಾಮುಖಿ ಮಾಡಿ ವಿಚಾರಿಸಿದ್ರು. ಆಗ ಆಶಾ ಮತ್ತೆ ಸುರೇಶ್ ಅವರ ತಪ್ಪಿದೆ ಎನ್ನುವಂತ ವಿಚಾರವೂ ಕೂಡ ಗೊತ್ತಾಯ್ತು. ಆದ್ರೂ ಕೂಡ ಮಗ ತಮ್ಮಂತಾವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ನಮ್ದೇನು ತಪ್ಪಿಲ್ಲ, ಹಾಗೆ ಹೀಗೆ ಅಂತ ಒಂದಷ್ಟು ಹೊತ್ತುಗಳ ಕಾಲ ವಾದ ಮಾಡಿದ್ರು. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಈ ಇಳಿ ವಯಸ್ಸಿನಲ್ಲಿ ಹೀಗೆ ಮಾಡಿಬಿಟ್ರೆ ಹೇಗೆ ಎನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು. ಯಾಕಂದ್ರೆ ಏನೂ ದುಡಿಮೆ ಮಾಡಿಲ್ಲ, ಇನ್ನೊಂದೇನೋ ಅಂದ್ರೆ ಏನು ಗೊತ್ತಿಲ್ಲ. ಇವ್ರು ಇಷ್ಟೆಲ್ಲ ಪಾಪ 12 ಮನೆ ಮಾಡಿಟ್ಟಿದ್ದಾರೆ, ಮಕ್ಕಳಿಗಾಗತ್ತೆ ಅಂತ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡಿಟ್ಟಿದ್ದಾರೆ. ಆದ್ರೆ ತಾವೇ ಕಬಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಹೇಗೆ ಮಾಡಿದ್ರೆ ಹೇಗೆ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ಜೊತೆಗೆ ಇಳಿ ವಯಸ್ಸಿನಲ್ಲಿ ನಿಮ್ಮ ತಾಯಿಗೋಸ್ಕರ ಏನು ಮಾಡ್ತಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ರೆ ಅವರಿಂದ ಯಾವುದೇ ಉತ್ತರವೂ ಕೂಡ ಇಲ್ಲ. ತಾಯಿಯನ್ನ ಅತ್ಯಂತ ಕೆಟ್ಟದಾಗಿ ಅವರು ನೋಡ್ಕೊಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, 50,000 ಪೆನ್ಷನ್ ಬರುತ್ತಲ್ಲ, ಅದನ್ನು ಕೂಡ ಅವರೇ ನುಂಗಿ ನೀರು ಕುಡಿತಾ ಇದ್ದಾರೆ. ಅದರಲ್ಲಿ 1 ರೂಪಾಯಿ ಕೂಡ ಈ ವೃದ್ಧೆ ಪಂಚಾಕ್ಷರಮ್ಮಗೆ ತಲುಪದ ರೀತಿಯಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ. ಅದು ಹೇಗೋ ಗೊತ್ತಿಲ್ಲ, ಆ ಪೆನ್ಷನ್ ಎಲ್ಲವನ್ನು ಕೂಡ ಇವರೇ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಪಂಚಾಕ್ಷರಮ್ಮ ಒಂದಷ್ಟು ಆಸ್ತಿ ಅಂದ್ರೆ ಒಡವೆ ಗಿಡವೆ ಅಂಥದ್ದೆಲ್ಲವನ್ನು ಕೂಡ ಮಾಡಿಟ್ಟಿದ್ರಲ್ಲ, ಕೈಗೆ ಏನೇನು ಸಿಗುತ್ತೆ ಅದೆಲ್ಲವನ್ನು ಕೂಡ ಕಿತ್ಕೊಂಡು ಅದೆಲ್ಲವನ್ನು ಕೂಡ ಮಾರ್ಕೊಂಡು ಬಿಟ್ಟಿದ್ದಾರೆ. ಅದನ್ನ ಮಾರ್ಕೊಂಡು ತಮ್ಮ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಪಂಚಾಕ್ಷರಮ್ಮಗೆ ಇದ್ದಂಥ ಆತಂಕ ಏನಂದ್ರೆ, ಅವರ ಹೆಸರಿಗೆ ಈ ಆಸ್ತಿ ಮನೆ ಎಲ್ಲವನ್ನೂ ಕೂಡ ಮಾಡಿಬಿಟ್ರೆ ಅದನ್ನು ಕೂಡ ಮಾರ್ಕೊಂಡು ನನ್ನನ್ನು ಬೀದಿಗೆ ತಳ್ಳಿಬಿಡ್ತಾರೆ ಅನ್ನುವಂಥ ಆತಂಕ. ಆ ಕಾರಣಕ್ಕಾಗಿ ಆಸ್ತಿ ಪಾಸ್ತಿ ಯಾವುದನ್ನು ಕೂಡ ಅವರ ಹೆಸರಿಗೆ ಮಾಡಿರಲಿಲ್ಲ. ಈ ಕಾರಣಕ್ಕಾಗಿ ಮಕ್ಕಳು ಈ ರೀತಿಯಾಗಿ ಗಲಾಟೆ ಮಾಡಿದ್ದಾರೆ, ಜೊತೆಗೆ ತಾಯಿಗೆ ಕಿರಿಕಿರಿ ಮಾಡಿದ್ದಾರೆ, ಜೊತೆಗೆ ಗೃಹ ಬಂಧನದಲ್ಲಿ ಇರಿಸುವಂತ ಕೆಲಸವನ್ನ ಮಾಡಿದ್ರು. ಒಟ್ಟಾರೆಯಾಗಿ ನ್ಯಾಯಾಧೀಶರು ಮಧ್ಯಪ್ರವೇಶಿಸಿ ಆ ಕ್ಷಣಕ್ಕೆ ತಾತ್ಕಾಲಿಕವಾಗಿ ಎಲ್ಲವನ್ನೂ ಕೂಡ ಬಗೆಹರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಮುಂದೆ ಮಕ್ಕಳು ತಾಯಿಯನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನೋದು ಯಾವ ಗ್ಯಾರಂಟಿಯೂ ಕೂಡ ಇಲ್ಲ. ಯಾಕಂದ್ರೆ ಪೊಲೀಸರು, ನ್ಯಾಯಾಧೀಶರು ಇವರೆಲ್ಲರೂ ಕೂಡ ಎಂಟ್ರಿ ಆದಂಥ ಕಾರಣಕ್ಕಾಗಿ, ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆದಂಥ ಕಾರಣಕ್ಕಾಗಿ ಮಗ ಸೊಸೆಗೆ ಸಹಜವಾದಂಥ ಸಿಟ್ಟು ಕೋಪ ಇರುತ್ತೆ. ಮೀನ್ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ ಗೊತ್ತಿಲ್ಲ, ಅದೊಂದು ಆತಂಕ ಇದ್ದೇ ಇದೆ. ಆದರೆ ನ್ಯಾಯಾಧೀಶರಿಗೆ ತಕ್ಷಣಕ್ಕೆ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಈ ಇಳಿ ವಯಸ್ಸಿನಲ್ಲಿ ಆಶ್ರಮ ಅಥವಾ ಇನ್ನೊಂದು ಸಾಂತ್ವನ ಕೇಂದ್ರ ಅಲ್ಲಿ ಕಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಹುಟ್ಟಿ ಬೆಳೆದಂಥ ಮನೆಯಲ್ಲೇ ಇರಲಿ ಎನ್ನುವ ಕಾರಣಕ್ಕಾಗಿ ಅವರನ್ನ ಮನೆಗೆ ಬಿಟ್ಟು ಬಂದಿದ್ದಾರೆ. ಜೊತೆಗೆ ಅವ್ರಿಗೆ ಬರುವಂಥ ಪೆನ್ಷನ್ ಅನ್ನ ಅವ್ರಿಗೆ ತಲುಪಿಸುವಂಥ ಕೆಲಸವನ್ನ ಮಾಡಿ, ಅವರಿಗೋಸ್ಕರ ಒಂದು ಕೆಲಸಗಾರರನ್ನ ಇಟ್ಟುಬಿಡಿ, ಅವ್ರ ಪಾಡಿಗೆ ಅವ್ರು ಇದ್ದು ಬಿಡ್ತಾರೆ, ನಿಮ್ಮ ತಂಟೆ ತಕರಾರಿಗೆ ಬರೋದಿಲ್ಲ ಎನ್ನುವಂಥ ಮಾತನ್ನು ಕೂಡ ನ್ಯಾಯಾಧೀಶರು ಹೇಳಿದ್ದಾರೆ. ಬಂಧುಗಳೇ, ಇದು ತುಮಕೂರು ಭಾಗದಲ್ಲಿ ನಡೆದಿರುವಂಥ ಘಟನೆ. ತುಮಕೂರಿನ ಶಿರಾಗೇಟ್ನ ಸಾಡೇಪುರ ಎನ್ನುವಂಥ ಭಾಗದಲ್ಲಿ ನಡೆದಿರುವಂಥ ಘಟನೆ. ಏನ್ ಹೇಳಬೇಕೋ ಗೊತ್ತಿಲ್ಲ. ಇಂತಹ ಘಟನೆಗಳ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಮನುಷ್ಯನಿಗೆ ಹಣ ಆಸ್ತಿಯ ಮೇಲಿನ ಆಸೆ ಇನ್ನಷ್ಟು ಅತಿ ಆಗ್ತಾ ಇದೆ. ಸಂಬಂಧಗಳಿಗಿಂತ ಹಣ ಆಸ್ತಿಗೆ ಮನುಷ್ಯ ಹೆಚ್ಚಿನ ವ್ಯಾಲ್ಯೂ ಕೊಡ್ತಿದ್ದಾನೆ ಅಥವಾ ಹೆಚ್ಚಿನ ರೆಸ್ಪೆಕ್ಟ್ ಮಾಡ್ತಿದ್ದಾನೆ. ಈ ಕಾರಣಕ್ಕಾಗಿ ಸಂಬಂಧದ ಬೆಲೆಯೂ ಕೂಡ ಹಾಳಾಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ? ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.